Jogi and ಜನ್ಮದ ಜೋಡಿ ರಿಟರ್ನ್ಸ್ ಅಷ್ಟೇ ಥಿಯೇಟ್ರಲ್ಲಿ. ವಂಡರ್ಫುಲ್ ಸಿನಿಮಾ. ನಮಗೆ ಆಕ್ಚುಲಿ ಇದು ಇದು ಇಂಡೋನೇಷ್ಯಾದ ಕಿಂಗ್ಗಳು ಹಾಕೋದಿದು. ನೋಡ್ಕೊಳ್ಳಿ, ಕರೆಕ್ಟಾಗಿ ಜೂಮ್ ಮಾಡೋದು.
ಓಕೆ, ಮಾಡಿದ್ದೀವಿ.
ಇಂಡೋನೇಷ್ಯಾ ಕಿಂಗ್ ಹಾಕೋದಿದು. ಸೊ ಸ್ಯಾಂಡಲ್ವುಡ್ ಕಿಂಗ್ ಸಿನಿಮಾ ನೋಡೋಕ್ಕೆ ಇಂಡೋನೇಷ್ಯಾದ ಕಿಂಗ್ ಹಾಕ ಬಂದಿದ್ದೀನಿ. So wonderful cinema Bhairathi ranagal. ಮನೆ ಮುಂದೆ ಹಾಕ್ತಾರೆ ಜಲ್ಲಿಕಲ್, ಸ್ಟೇಜ್ ಮೇಲೆ ಅವರ Bhairathi ranagal. ಆಯ್ತಾ?
ವಾವ್. Next next.
ಒಳ್ಳೇದಾಗ್ಲಿ. ಅಂಡ್ ಇನ್ನೊಂದು ಸುಳ್ಳು ಹೇಳ್ಬಿಟ್ಟು shivanna ಅವ್ರಿಗೋಸ್ಕರ ನಮ್ಮ ಕರಿಯರ್ ಒಂದು ಸುಳ್ಳು ಆಡಾಗದ, ಅದು ಆಡ್ ಮಾಡಿ ಬಿಡಬೇಡಿ. ಏನು ಅಂದ್ರೆ ಶೂಟ್ ನಡೀತಿತ್ತು ನಮ್ದು, ನೋ ಕುಕ್ಕೇನ್ ಸಿನಿಮಾ ಶೂಟಿಂಗ್ ನಡೀತೈತೆ.
ಓಕೆ.
ಅಣ್ಣ ಒಂಬತ್ತು ಗಂಟೆಗೆ ಇರ್ತೀನಿ ಅಣ್ಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಓಹೋ.
ನಾನ್ ಸ್ಟಾಪ್ ಈಗ ಅಲ್ಲಾಡಂಗಿಲ್ಲ. ಒಂಬತ್ತು ಗಂಟೆ ಕಾರೇ ತೆಗ್ಯಕ್ಕಾಗಲ್ಲ.
ಆಗಲ್ಲ.
ಐದೂವರೆ ಶೋಕ್ ಬಂದಿರೋದು. ನಾಲ್ಕು ಗಂಟೆಗಿಂತ ಐದೂವರೆ ಶೋ ಮುಗಿಸ್ಕೊಂಡು ನಾಲ್ಕು ಗಂಟೆಗೆದ್ದು ಸ್ನಾನ ಮಾಡ್ಕೊಂಡು ಐದೂವರೆ ಶೋಕ್ ಬಂದಿರೋದು. ಒಂಬತ್ತು ಗಂಟೆ ಇಲ್ಲಿ ಬುಡಕ್ಕೆ ಆಯ್ತು, ಒಂಬತ್ತುವರೆ ಆಗೋಯ್ತು. ಹತ್ತು ಗಂಟೆ ಶೂಟ್ ಒಂಬತ್ತು ಗಂಟೆ ನಡೀತದೆ. shivanna ಅವ್ರಿಗೋಸ್ಕರ ಒಂದು ಸುಳ್ಳು, ಬಾಸ್ಗೋಸ್ಕರ ಮಾಡೋಣ ಬಿಡಿ.
ಹೌದು.
ಅಂಡ್ ಮೊನ್ನೆ ನಮ್ಮ ಪ್ರೀತಿಯ shivanna, ಬಹಳ ಖುಷಿ, ಹೆಮ್ಮೆ. ನನ್ನ ಸೆಟ್ ನೋ ಕುಕೇನ್ ವಿಸಿಟ್ ಮಾಡಿದ್ರು. ಅವರೆಲ್ಲ ನಮ್ಗೆ ಇನ್ಸ್ಪೈರ್ ಮಾಡಿದ್ರು. ನಾವೆಲ್ಲ ಒಂದು ಕಾಲದಲ್ಲಿ ಅವ್ರ ಜೊತೆ ಫೋಟೋ ತಗೊಳ್ಳೋಣ ಅಂತ ಒಂದು ಕಾಲದಲ್ಲಿ ಟ್ರೈ ಮಾಡ್ತಿದ್ವಿ. ಅವ್ರು ನನ್ನ ಶೂಟಿಂಗ್ ಸೆಟ್ ವಿಸಿಟ್ ಮಾಡಿ ನಮ್ಗೆಲ್ಲ ಹೆಮ್ಮೆ ಆಯ್ತು. ಪ್ಲಾಸ್ಟಿಕ್ ಲಾಂಗಪ್ಪ, ಆಮೇಲೆ ಒರಿಜಿನಲ್ ಇದು ಇಟ್ಕೊಂಡು ಹೆಣ್ಮಕ್ಳು ಓಡಾಡ್ತಾರೆ. ಹೆಣ್ಮಕ್ಳು ಸೋಪ್ ಇಟ್ಕೊಂಡು ಓಡಾಡ್ಬೇಕು ಅಂತ ಹೇಳಿದ್ರೆ, ನೋಡಮ್ಮ ಸೋಪ್ ಇಟ್ಕೊಂಡು ಓಡಾಡು, ಇದು ಇಟ್ಕೊಂಡು ಓಡಾಡ್ಬೇಡ, ಆಯ್ತಾ?
shivanna ನ ಅಭಿಮಾನಿಗಳು ಬೆಂಕಿ.
ಆಮೇಲೆ ಹೆಣ್ಮಕ್ಳು ತರಕಾರಿ ತರಕಾರಿ ಕತ್ತರಿಸೋ ಚಾಕ್ ಇಟ್ಕೋಬೇಕು, ಇದೆಲ್ಲ ಇಟ್ಕೋಬಾರ್ದು.
ಹಾ, ಹೌದು.
ತರಕಾರಿ ಕತ್ತರ್ಸಕ್ಕೆ, ಮೂಲಂಗಿ ಕತ್ತರ್ಸೋ ಚಾಕ್ ಇಟ್ಕೋಬೇಕು. ಇದು ಇಟ್ಕೊಂಡು ಓಡಾಡ್ತಾರೆ. ನಾನು ಎದುರ್ಕೊಂಬಿಟ್ಟೆ, ಯಾರು ಗುರು ಇವಪ್ಪ ಅನ್ಕೊಂಡು.
ಅಪ್ಪಾಜಿ, ಗೆಟಪ್ ಗೆಟಪ್ ಕೇಳಿ, ಏನಕ್ಕೆ ಹಾಕಿಲ್ಲ ಅಂತ.
ಬೈರತಿನಲ್ಲಿ ಕರೆಕ್ಟಾಗಿ ಇಂಟರ್ವಲ್ ಪಾಸ್ ಒಂದು ಟ್ವಿಸ್ಟ್ ಐತೆ.
ಗೆಟಪ್ ಏನಕ್ಕೆ ಹಾಕಿಲ್ಲ ಅಂತ ಕೇಳಿ. ಗೆಟಪ್ ಗೆಟಪ್ ಏನಕ್ಕೆ ಹಾಕಿಲ್ಲ ಅಂತ ಕೇಳಿ.
ಆ ಟ್ವಿಸ್ಟ್ಗೆ ಇದು ಇಟ್ಕೊ ಬಂದ್ಬಿಟ್ಟವ್ರೆ.
ಹ್ಮ್. ಅಣ್ಣ, ನೀವೊಂದು ಗೆಟಪ್ ಹಾಕ್ಬೇಕಾಯ್ತು ಇವತ್ತು, ಚೆನ್ನಾಗಿರೋದು.
ಅಯ್ಯೋ ಸುಮ್ಮನಿರಣ್ಣ, ನಂಗೆ ಬೆಳಗ್ಗೆನೆ ಶೂಟ್ ಐತಣ್ಣ.
ಹೌದ್ರಾ?
ದೇವರಣಗೂ ನಾನು ಏನ್ ಗೊತ್ತಾ, ನನ್ ನಡೀತಾ ಇತ್ತು.
ಹ್ಮ್ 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 ಹ್ಮ್.
Thank you.
Okay ಅಣ್ಣ, thank you.